ಫ್ರೀಯಾಗಿ ಬರ್ತಿದೆ, ಸಾಕು ಅಷ್ಟೇ ನಾವು.
ಆಕ್ಚುಲಿ ಇದು ಲಗ್ಗೆರೆಯಲ್ಲಿ ಎಲ್ಲಿರೋದು ಇದು? ವಿಶಾಲ ಮಾರ್ಟ್ ಆಪೋಸಿಟ್ ಅಲ್ಲಿ ಒಂದು ಕಾರ್ ಮುಳುಗಿದೆ. ಎಲ್ಲ ಕಾರ್ಗಳು ಮುಳುಗಿದೆ, ಒಂದು ಬೈಕ್ಗಳು ಕಾಣಿಸ್ತಿಲ್ಲ. ಸಿಕ್ಕಾಪಟ್ಟೆ ಮಳೆ ಇದೆ, ಎಲ್ಲ ಫುಲ್ ಮುಳುಗೋಗಿದೆ. ಈ ಕಾರ್ ಒಳಗಡೆ ಎಲ್ಲ ಜನ ಇದ್ದಾರೆ, ಬಟ್ ಆಚೆ ಬರೋದಿಕ್ಕಾಗ್ತಾ ಇಲ್ಲ. ಕೆಳಗಡೆ ಬ್ರಿಡ್ಜ್ ಮೇಲೆ ಇದೆ. So opposite Vishal Mart. ಅವ್ರು ಟ್ರೈ ಮಾಡ್ತವ್ರೆ ಪಾಪ, ಮುಂದಕ್ಕೆ ಹೋಗಲ್ಲ ಅದು.
ನಿನ್ ಮೊಬೈಲ್ ಮನೆ
ಅಲ್ಲ, ಅದು ಕಾಣಿಸ್ತಾ ಇಲ್ಲ.
ನೋಡಿ, ಇವಾಗ ಫ್ಲಾಶ್ ಲೈಟ್ ಹಾಕ್ತಿದಾರ ಅಲ್ಲ, ಅಲ್ಲಿ ನೋಡು, ಫುಲ್ ಬೈಕ್ ಎಲ್ಲ ಮುಚ್ಚೋಗ್ಬಿಟ್ಟಿದೆ.
ಅಲ್ಲ, ಅದು ಕಾಣಿಸ್ತಾನೆ ಇಲ್ಲ. ಅವ್ರಿದಾರ, ಅದ್ರಲ್ಲಿದ್ದಾರಾ?
ಹೆಲ್ಮೆಟ್, ಅದು ಹೆಲ್ಮೆಟ್ ತೇಲ್ತಾ ಇದೆ ನೋಡು, ಹೆಲ್ಮೆಟ್ ಅಲ್ಲಿ ನೋಡು, ಹೆಲ್ಮೆಟ್ ಅದು.
ಹಾ, ಈ ಒಂದು ರೋಡ್ ಫುಲ್ ಮುಳುಗೋಗ್ಬಿಟ್ಟಿದೆ ಪಾಪ. ಕಾರ್ ಒಳಗಡೆ ಇದ್ದಾರೆ, ಕಾರಿಂದ ಆಚೆ ಬರೋದಿಕ್ ಆಗ್ತಾ ಇಲ್ಲ ಅವ್ರಿಗೆ. ಸರ್, ಟೂ ವೀಲರ್ಗಳೇ ಕಾಣಿಸ್ತಾ ಇಲ್ಲಲ್ಲ ಸರ್? ಹಾ, ಅಲ್ಲ, ಆಪೋಸಿಟ್ ಟೂ ವೀಲರು. ಯಾ, ಸದ್ಯ ನಾನೇನ್ ತಂದಿಲ್ಲ. <laughs> ಓಕೆ, ನಾವೇನ್ ತಂದಿಲ್ಲಪ್ಪ. ಇದು
Place you in a best MBBS Georgia.
Light ಹಾಕ್ತವ್ರೆ,
light ಇಲ್ಲ, ಆನ್ ಮಾಡೋರು ಆನ್ ಆಗೈತೆ ಗಾಡಿ, ಮುಂದೆ ಮೂವ್ ಆಗ್ತಾ ಇಲ್ಲ.
ಬಟ್ಟೆ ಅವ್ರು ಓಪನ್ ಮಾಡಿದ್ರೆ ಎಲ್ಲ ಒಳಗಡೆ ಹೋಗ್ಬಿಡ್ತದೆ ನೀರು.
ನೀರ್ ಕಡಿಮೆ ಆಯ್ತು ಅಂದ್ರೆ ಇವಾಗ. ಚಾಲು ಇಲ್ಲ ಗಾಡಿ, ಚಾಲು ಅದ.
ಹಿಂಗ ಓಪನ್ ಮಾಡಿ ನೀರು ಹೋಗೋದು ಕೆಳಗೆ.
ಅಲ್ಲ, ಒಳಗಡೆ ಇದ್ದವರ ಗತಿ ಏನೀಗ?
ಇದೇ ಮಾಡಿ ಹಾಕಿ.
<laughs>
ಅವ್ರು ಇಳಿಯಕ್ಕಾಗಲ್ಲ ಮೇಡಮ್ ಇವಾಗ.
ಹಾ,
ಯಾವ ಡೋರ್ ತೆಗೆದ್ರೆ ನೀರೆಲ್ಲ ಫುಲ್ ಒಳಗಡೆ ಹೊರಟೋಗ್ತದೆ.
ಅದೇ ಆಚೆ ಬರಕ್ ಆಗಲ್ಲ ಅವ್ರಿಗೆ.
ಇಲ್ಲ, ನೀರು ಇಳಿಯುತ್ತ
ಅವ್ರು ಕಾಣಿಸ್ತಾನೆ ಇಲ್ಲ.
ಇಳ್ದು ನೀರ.
ಹೋಗ್ತಾ ಕಮ್ಮಿ.
ಅವೆಲ್ಲ ಕಾಣಿಸ್ಬಿಟ್ಟು ಗಾಡಿ ಈಗ.
ಇದು ಲಗ್ಗೆರೆ ಬ್ರಿಡ್ಜು. ಬ್ರಿಡ್ಜ್ ನೋಡಿ ಹೆಂಗಾಗಿದೆ ಅಂತ. Laggere bridge, Vishala mart opposite. ಯಾರು ನೋಡೋರಿಲ್ಲ, ಕೇಳೋರಿಲ್ಲ ಇಲ್ಲಿ. ಆಕ್ಚುಲಿ ಇದು ಬಾತ್ರೂಮದು ಜಾಸ್ತಿ ನೀರು ಹೋಗ್ತಾ ಇರೋದಲ್ಲಿ.
ಹೌದು ಹೌದು.
ಇವರು ಫುಲ್ ಪೂರ್ತಿ ಮುಳುಗೋಗ್ತಾರೆ ಈಗ. ಸಾಕು, ಹಾಕ್ಬಿಡ್ತೀನಿ.